Hello guys, ಎಲ್ಲರಿಗೂ ನಮಸ್ಕಾರ. ಗೆಲುವು ಗೇಮಿಂಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕರೆಂಟ್ಲಿ ನಾವು ಅಸ್ಸಾಸಿನ್ಸ್ ಕ್ರೀಡ್ ಒರಿಜಿನ್ಸ್ನ ಪಾರ್ಟ್ 4ನ ಈ ವಿಡಿಯೋದಲ್ಲಿ ಪ್ಲೇ ಮಾಡ್ತಾ ಇದ್ದೀವಿ. ಯಾರ್ಯಾರು ಈ ವಿಡಿಯೋ ಫಾಲೋ ಮಾಡ್ತಾ ಇದ್ದೀರಾ, ಈ ಗೇಮಿಂಗ್ ಸೀರೀಸ್ನ ಫಾಲೋ ಮಾಡ್ತಾ ಇದ್ದೀರಾ, ಅವರೆಲ್ಲರಿಗೂ ಕೂಡ ತುಂಬ ದೊಡ್ಡ thank you. Previous ವಿಡಿಯೋದಲ್ಲಿ ನಾವು ಸೈಡ್ ಮಿಷನ್ಸ್ಗಳನ್ನ ಮಾಡ್ತಾ ಇದ್ವಿ ಲೆವೆಲ್ 10 ರೀಚ್ ಆಗಲಿಕ್ಕೆ. ಅಲೆಕ್ಸಾಂಡ್ರಿಗೆ ಹೋಗಬೇಕು ಅಂದರೆ ನಾವು ಲೆವೆಲ್ ಜಾಸ್ತಿ ಮಾಡ್ಕೊಬೇಕಿತ್ತು. ಸೊ ಈ ವಿಡಿಯೋದಲ್ಲಿ ಕೂಡ ನಾವು ಏನೋ ಸೈಡ್ ಮಿಷನ್ಸ್ಗಳನ್ನ ಮಾಡಿ ನಮ್ಮ ಲೆವೆಲ್ನ ಇನ್ಕ್ರೀಸ್ ಮಾಡ್ಕೊಳ್ಳೋಣ ಅಂತ ಬನ್ನಿ. ಮತ್ತು ನಮ್ಮ ಚಾನಲಲ್ಲಿ ಆಡಿರೋ ಪ್ಲೇಲಿಸ್ಟ್ಗಳಿದೆ ಭಾಳ, ಪ್ರೀವಿಯಸ್ ಗೇಮ್ಸ್ಗಳಿಂದ ಪ್ಲೇಲಿಸ್ಟು, ಅದನ್ನು ನಾನು ನಿಮಗೆ ಕಮೆಂಟಲ್ಲಿ ಪಿನ್ ಮಾಡಿರ್ತೀನಿ. ಸೊ ನೀವು ಚೆಕ್ ಮಾಡ್ಬೋದು. ಬನ್ನಿ ಕರೆಂಟ್ಲಿ ಈ ಪಾರ್ಟ್ನ ಕಂಟಿನ್ಯೂ ಮಾಡೋಣಂತೆ.
ಸೊ ಲೆವೆಲ್ ಇನ್ನೂ ನಮ್ದು 5 ಆಯ್ತು ಅಷ್ಟೇ. ಸೊ ನಾವು ಅಟ್ಲೀಸ್ಟ್ ಲೆವೆಲ್ 10 ಮಾಡ್ಕೋಬೇಕು. ಅದಕ್ಕೆ ಯಾವ ಮಿಷನ್ಸ್ ಮಾಡೋಣ? ಫ್ಯಾಮಿಲಿ ರಿಯೂನಿಯನ್ ಅಂತ ಇದೆ, ಇದನ್ನ ಹಾಕೊಳ್ತೀನಿ, ಇದನ್ನ ಮಾಡೋಣ ಅಂತ ಇವಾಗ. ಸೊ ಇಲ್ಲಿಂದ ಹೊರಗಡೆ ಹೋಗೋಣ.
Bayek, the spring, you got it back. Thank the gods. The farmers need this desperately. I'm very grateful, Bayek. It's like having our Medjay back again.
I'm glad I could help.
May Amun walk with you, Seni.
Okay, super. ನಮ್ ಕುದುರೆ ಕರ್ದ್ಬಿಟ್ಟು ಜಾಗಕ್ಕೆ ಹೋಗೋಣಂತೆ. ಎಲ್ಲಿದೆ ಮಗ ಅದು? ಕೆಳಗಡೆ ಹೋಗ್ಬೇಕು ಫಸ್ಟು. ಹಾ, ಓಕೆ. ಫ್ಯಾಮಿಲಿ ರಿಯೂನಿಯನ್ ಅಂತ ನೋಡೋಣ, ಯಾರನ್ನ ರಿಯೂನಿಯನ್ ಮಾಡ್ಬೇಕು ಅಂತ. ಸೊ ನಮ್ಮ ಪಕ್ಷಿ ಕರೆಯೋಣ. ಎಲ್ಲಿದೆ ನೋಡೋಣ, ಏನ್ ಮಾಡ್ಬೇಕಿಲ್ಲಿ? ಬಿಲ್ಡಿಂಗ್ ಅಂತೂ ಸಖತ್ತಾಗಿದೆ. ಇದು ಕೂಡ ಕೋಟೆನೆ. ಸೊ ಇಲ್ಲಿ ಹೋಗ್ಬಿಟ್ಟು ಇಲ್ಲಿ ನೋಡಿ ಸೈನಿಕರೆಲ್ಲ ಇದಾರೆ. ಓ, ಕೂಡಾಕಿದಾರ ಪಾಪ ಇವ್ರನ್ನ ಬಿಡಿಸ್ಬೇಕು. ಸೊ ಇಲ್ಲೊಬ್ಬ ಇದ್ದಾನೆ ನೋಡಿ, ತುಂಬಾ ನನ್ನ ಕಾವಲು ಕಾಯ್ತಾ ಇದಾರೆ. ಇವ್ರನ್ನೆಲ್ಲ ಕಣ್ ತಪ್ಪಿಸ್ಬಿಟ್ಟು ಅವ್ರನ್ನ ಬಿಡಿಸ್ಬೇಕಾಗುತ್ತಾ?
ನಾನು ಜಸ್ಟ್ ಇವನೊಬ್ಬನ ಸಾಯಿಸಿ, ಇವನ್ನ ಬೇಡ ಅನ್ಸುತ್ತೆ, ಅವನು ಅಲ್ಲೇ ಬಿದ್ದಿದ್ದಾನೆ. ಇವನೊಬ್ಬನ ಸಾಯಿಸಿ ನಾನು ಬಿಡಿಸ್ಕೊಂಡು ಎಂಟ್ರಿ ಎಲ್ಲಿದೆ? ಇಲ್ಲಿ ಇಲ್ಲೇ ಇದೆಯಲ್ಲ ಎಂಟ್ರಿ ಮಗ. ಹಿಂಗೆ ಹೋಗಿ ಹಿಂಗೆ ಬರ್ಬೋದು ಅಂತ ಅನ್ಕೊಳ್ತೀನಿ. ಹಾ, ಇಲ್ಲಿಂದ ಹತ್ಬಿಟ್ಟು ಇಳಿದು ಈಗ ಇವನೊಬ್ಬನ್ ಸಾಯಿಸಿ ಇಲ್ಲಿ ಇವ್ರುಗಳು ಯಾರು ಇರಬಾರ್ದು ಮೇಲ್ಗಡೆ. ಓಕೆ, ಬನ್ನಿ ನೋಡೋಣಂತೆ ಏನಾಗುತ್ತೆ ಅಂತ. ಓ, ಇಲ್ಲೂ ಕೂಡ ಎಂಟ್ರಿ ಇದೆ ಮಗ.
Oh.
ಸೊ ಇಲ್ಲಿಂದಾನೆ ಆರಾಮಾಗಿ ಹೋಗ್ಬೋದು.
The guards here are vigilant.
ಅಲ್ಲೊಬ್ಬ ಇದ್ದಾನೆ, ಈ ಕಡೆಯಿಂದ ಹೋಗೋಣ ಅಂತ. ಓ, ಇಲ್ಲೊಬ್ಬ ಇದ್ದಾನಾ? ಓಕೆ, ಇಬ್ರು ಬಂದ್ಬಿಟ್ರಾ?
Hey! That's all.
Okay, ಅವನು ನೋಡ್ಲಿಲ್ಲ ಅವನು. ಸೊ ಇವನು ಹೊಡ್ಬಿಡೋಣ ಅಂತ ಹೋಗಿ. ಸೂಪರ್. ಮೇನ್ ಆಗಿರೋದು ಇವ್ರನ್ನ ಫಸ್ಟ್ ನಾವು ತಗೋಬೇಕು. ಈ ಕಡೆ ಯಾರು ಇಲ್ಲ ಅನ್ಕೋತೀನಿ. ಸೂಪರ್. ಸೊ ಇವ್ರನ್ನ ಬಿಡ್ಸೋಣ ಬನ್ನಿ.
Quickly, go! Where is Telamon?
okay, ಅವರೇ ಹೋಗ್ತಾರ ಏನ್ ಕತೆ? ಈ ಕಡೆ ಜಾಗ ಇದೆ ನೋಡಪ್ಪ ಮಗು.
Ah, Amun. He has died from his wounds.
ಅವನ್ ಮೇಲೆ ಹೋಗ್ತಾವಲ್ಲ ಗುರು ಅವನು.
His family will want to bury him properly.
Okay okay, ಅವನೊಬ್ಬನ್ ಯಾರನ್ನೋ ಪಾಪ ಸಾಯಿಸೇ ಬಿಟ್ಟಿದ್ದಾರೆ. ಸೊ ಇವ್ರನ್ನ ಅವ್ನ ಬಾಡಿ ತಗೊಂಡೋಗ್ಬಿಟ್ಟು ಅವ್ರ ಫ್ಯಾಮಿಲಿ ಕೊಡಕ್ಕೆ. ಸೊ ಅವ್ರ ಫ್ಯಾಮಿಲಿ ಆ ಕಡೆ ಎಲ್ಲೋ ಇದೆ. ಸೊ ಕುದುರೆ ಮೇಲೆ ಹಾಕೊಬೋದು ಅಂತ ಅನ್ಕೊಳ್ತೀನಿ. ಹೌದು, ಹಾಕೊಬೋದು.
Whoa.
ಇವಾಗ ಎಲ್ಲಿ ಹೋಗೋಣ? ಅವ್ರ ಫ್ಯಾಮಿಲಿ ಹತ್ರ ಹೋಗ್ಬೇಕು. ಓಕೆ, ತಗೊಬಂದ್ವಿ ಹತ್ರ ಆಲ್ಮೋಸ್ಟ್. ಸೊ ಮೋಸ್ಟ್ಲಿ ಇವ್ರ ಮನೆ ಇರ್ಬೇಕು ಇಲ್ಲಿ ಅವ್ರದ್ದು.
What have they done to
Teremun's farm. I bring sad news. Where is Issa?
She lies here, with her son and daughter.
The entire family.
Sadly, I see Teremun also paid the price for his recklessness. I warned him that his rebelliousness would bring torment and suffering.
But what happened?
They saw the soldiers coming and hid in the cellar. But the soldiers burnt the house to the ground to teach everyone a lesson.
Ah, I am sorry.
Put the body down there. They will journey to the Duat together. So many deaths in the Wahat. We cannot give them a proper burial.
Okay
It is not your rebelliousness that got you killed, Seni. It is Ptolemy's sick regime. He is a bad pharaoh.
Okay, ನೋಡಿ ಫುಲ್ ಫ್ಯಾಮಿಲಿನೇ ಸುಟ್ಟಾಕಿದ್ದಾರೆ.
Stay with me.
ಇವ್ರು ಯಾರು ಗುರು? ನಮ್ಮನ್ನ ಏನ್ ಮಾಡಿದ್ವಿ ಗುರು ನಾವು? ಇನ್ನೊಬ್ಬ ಇರ್ಬೇಕು, ಎಲ್ಲಿ ಹೊಡಿತಾ ಇಲ್ಲಿದಾನ? ಓಕೆ, ಮುಗ್ಸಿದ್ವಿ. ಸೊ ಇವ್ರನ್ನ ಕ್ಯಾರಿ ಮಾಡ್ಬಿಟ್ಟು ಎಲ್ಲಿಡ್ಬೇಕು? ಓಕೆ, ಇಲ್ಲಿಡ್ಬೇಕು. ನೋಡಿ ಫುಲ್ ಫ್ಯಾಮಿಲಿನೇ ಪಾಪ ಸಾಯಿಸಿದಾರೆ.
Keep the net safe. Protect the net!
Find peace, Teremun.
You will find more than you had here.
ಇನ್ನು ಬಂದ್ರ? okay, ಇನ್ನ ಇಬ್ರು ಇದ್ದಾರೆ. ಯಾವ್ರಿಬ್ಬರು ಹೊಡೆದಾಡ್ತಾ ಇದಾರ?
Shit! Trouble here! Alarm! Stay with me. Give me time to get clear! We cannot fail our mission!
ಓಕೆ, ಇನ್ನು ಎಷ್ಟು ಜನ ಇದಾರಪ್ಪ ಇವರು? ಮುಗೀತಾ? ಓಕೆ, ಮುಗಿಸಿದ್ವಿ. ನಮ್ದು ಆ ಮಿಷಿನ್ ಕೂಡ ಕಂಪ್ಲೀಟ್ ಆಯ್ತು. ಓಕೆ, ಸೊ ನಾವು ಅಲೆಕ್ಸಾಂಡ್ರಿಗೆ ಹೋಗ್ಬೇಕು ಅಂದ್ರೆ ನಮ್ಮ ಲೆವೆಲ್ ಇಷ್ಟಿದ್ರೆ ಸಾಕಾಗಲ್ಲ. ಸೊ ಅದಕ್ಕೋಸ್ಕರ ಸೈಡ್ ಮಿಷನ್ಸ್ಗಳನ್ನ ಮಾಡ್ತಾ ಇರೋದು ನಾವು. ಎಷ್ಟಾಯ್ತು ಈಗ ಕರೆಂಟ್ಲಿ? ಸೊ ನೋಡಿ, ನೋಡ್ತಾ ಇರ್ಬೋದು ಇಲ್ಲಿ ಅಟ್ಲೀಸ್ಟ್ ಲೆವೆಲ್ 10 ಕೇಳ್ತಾ ಇದೆ ಅದು. ಸೊ 10 ಬೇಕೇ ಬೇಕು. ಇನ್ನೊಂದು ಯಾವ್ದಾದ್ರು ಸೈಡ್ ಮಿಷನ್ ಮುಗಿಸ್ಕೊಳ್ಳೋಣ ಈ ವಿಡಿಯೋದಲ್ಲೇ. ಸೊ ಮ್ಯಾಪ್ ಹೋಗೋಣ. ಮ್ಯಾಪಿಗೆ ಹೋದ್ರೆ ನೋಡಿ ಇಲ್ಲೊಂದು ಯಾವ್ದೋ ಇದೆ, ಇದನ್ನು ಮುಗ್ಸಕ್ಕೆ ಟ್ರೈ ಮಾಡ್ತೀನಿ. ನಮ್ಮ ಕುದುರೆ ಕರೆಯೋಣ. ಕುದುರೆ ಕರೆದ್ಬಿಟ್ಟು ಅಲ್ಲಿಗೆ ಹೋಗ್ತೀನಿ. ಅಲ್ಲಿಗೆ ಹೋಗ್ಬಿಟ್ಟು ನೋಡೋಣ ಏನಿದೆ ಅಂತ. ಎಲ್ಲೋಯ್ತು ಮಗ? ಇಲ್ಲಿದೆ.
To me! We've trouble!
ಜಾಗದ ಹತ್ರ ಬಂದ್ವಿ. ನಮ್ಮ ಪಕ್ಷಿ ಕರೆಯೋಣ. ಏನ್ ಮಾಡ್ಬೇಕು? ಟ್ರಾವೆಲಿಂಗ್ ಅಂತ ಏನಿದೆ? ಓಕೆ, ಇಲ್ಲಿ ಒಂದೇನೋ ಕೋಟೆ ಇದೆ ನೋಡಿ ನಿಮ್ಗೆ. ಅವ್ರನ್ನ ಮೋಸ್ಟ್ಲಿ ಸಾಯಿಸ್ಬೇಕು ಏನೋ ಮಾಡ್ಬೇಕು.
Whoa.
ಇಲ್ಲಿ ಕುದುರೆನ
Chenzira!
ಚಂಜರ. ಓಕೆ, ನಮ್ಮ ಫ್ರೆಂಡ್ ಅಲ್ವಾ ಅವನು?
Fenuku, it is dangerous here. Get on home.
Bayek, you're back?
Where is Chenzira?
He wanted to see the skulls in the hyena den, but the hyenas came back. I ran this way. Chenzira ran over by the tomb.
You are lucky the hyenas didn't chase you. Go back to the village. I will find your brother. What?
Do I have to tell my parents?
Chenzira got you into this. He will have to talk to them. Now go ahead.
Okay, ನಮ್ಮ ಚಂಜರನ್ನ ಹೆಲ್ಪ್ ಮಾಡಬೇಕು. ಓ, ಸ್ಕಾರ್ಪಿಯೋ ಇದೆ. ನೈಸ್. ಓ, ಹೈನಾ ಗೂಡಿಗೆ ಹೋಗಿದ್ದಾನೆ, ವಾಪಸ್ ಬರಕ್ ಆಗ್ತಿಲ್ಲ ಅವನಿಗೆ. ಅವನ್ನ ಹೋಗ್ಬಿಟ್ಟು ಕರ್ಕೊಂಬರ್ಬೇಕು ವಾಪಸ್. ಸ್ಕ್ರಾಲ್ಸ್ಗಳಿದಾವೆ ಅಲ್ಲಿ.
ಸೂಪರ್. ಜಾಗ ಎಲ್ಲಪ್ಪ ಇದೆ ಇಲ್ಲಿ. ನಾವು ಅಲ್ಲಿಂದ ಬಂದಿದ್ದಲ್ವಾ, ಇಲ್ಲಿಂದ ಬಂದಿದ್ದು ನಾವು. ಸೊ ಏನಾದ್ರು ಗೋಡೆ ಹೊಡಿಬೇಕಾದ್ರೆ ಇದು ಈ ಕಡೆ ಎಲ್ಲ ಜಾಗ ಇದೆ. ಓಕೆ, ಇಲ್ಲಿದೆ. ಇಲ್ಲಿ ಬೆಂಕಿ ಹಚ್ಚಿದ್ರೆ ಮೋಸ್ಟ್ಲಿ ಬೆಳಕು ಬರ್ಬೋದು. ಎಸ್, ಇದು ಮೋಸ್ಟ್ಲಿ ಪಿರಮಿಡ್ ಇಂದೇನೋ ಹೊರಗಡೆ ಎಲ್ಲ ಹೋಗೋ ಜಾಗ ಇರುತ್ತಲ್ಲ ಮೋಸ್ಟ್ಲಿ, ಅದಿರ್ಬೋದು ಅಂತ ಅನ್ಕೊಳ್ತೀನಿ. ಓಕೆ, ಫಸ್ಟ್ ನಾವು ಚೆನ್ಸಿರ ಅವನ್ನ ಹುಡ್ಕೋಣಂತೆ. ಇಲ್ಲೂ ಬಹಳ ಲೂಟ್ ಇದಾವೆ.
How did Chenzira get through here?
ಈ ಕಡೆ ತಳ್ಳೋಣ ಇದನ್ನ. ಏ ಸಾರಿ, ಈ ಕಡೆ ಮೂವ್ ಅಲ್ಲ. ಸೂಪರ್. ಏನಿದೆ ಮಗ ಇಲ್ಲಿ? ಇಲ್ಲಿ ಲೂಟ್ ಇದೆ. ಓಕೆ, ವೆಪನ್ ಸಿಕ್ತು. ಸೂಪರ್. ಇವೆಲ್ಲ ಹಿಸ್ಟ್ರಿಗೆ ಸಂಬಂಧಪಟ್ಟಿದ್ದು. ಇದನ್ನು ಮೂವ್ ಮಾಡ್ಬೋದಾ? ಓಕೆ, ಇದನ್ನು ಮೂವ್ ಮಾಡ್ಬೇಕಾದ್ರೆ ನಾನು ಹೊಡಿಬೇಕು ಅದನ್ನ. ಅದನ್ನ ಹೊಡಿಬೇಕಾದ್ರೆ ಫಸ್ಟ್ ಇದನ್ನ ಈ ಕಡೆ ಎಳಿಬೇಕು, ಇದನ್ನ ಹೊಡಿಬೇಕು. ಓಕೆ ಓಕೆ, ಇಲ್ಲಿದ್ದ ನಾನು ಸೌಂಡ್ ಆಗ್ತಿದೆ ಹುಡುಗಂದು. ಹಾ, ಇಲ್ಲಿದ್ದ ನೋಡಿ ಹುಡುಗ.
Chenzira, are you all right?
I can't believe you are back.
You should not be in here.
I'm hiding from hyenas.
Fenuku told me about that. It is not enough to get yourself in trouble. Now you put your little brother in danger?
But it's with Khemu gone.
All right, I understand. Let's get you out of here.
Look at that. What is it?
I would like to know myself. It must be very old.
Someday I'll learn to read what it says.
Which way did you get in?
That way, but that's where the hyenas are.
Okay, ಇಲ್ಲಿ ಏನೋ ಟ್ಯಾಬ್ಲೆಟ್ ಇದೆ, ಒಂಥರ ಶಾಸನ ತರ.
Bayek?
Ancient writing from the Old Kingdom.
Bayek? I want to tell you, well,
What is it, Chenzira?
it's my fault about Khemu. They asked where you were, and I didn't think it would hurt anybody if I told them.
Keep close. Chenzira, don't feel bad. You had no way of knowing what they would do. Anyone would have done the same thing in your place.
I guess.
ಅದೇ ಕೆಮ್ಮುನ ಸಾಯಿಸಿದ್ರಲ್ಲ, ಅಂದ್ರೆ ಅವನ್ ಇವನ್ ಫ್ರೆಂಡ್ ಅಲ್ವಾ, ಇವನು ಎಲ್ಲಿದ್ದಾನೆ ಅಂತ ಹೇಳ್ತಾನಲ್ಲ ಅವಾಗ. ಸೊ ಅದಕ್ಕೆ ಬೇಜಾರ್ ಮಾಡ್ಕೊಳ್ತಾನೆ ಇವಾಗ, ನನ್ನಿಂದ ಆಯ್ತು ಅಂತ. ಸೊ ಅವರಿಗೆ ಏನೋ ಒಂದು ಬಾಗಿಲು ಓಪನ್ ಮಾಡಕ್ಕೆ ಇವ್ರು ಹೆಲ್ಪ್ ಬೇಕಾಗುತ್ತೆ, ಯಾರು ನಮ್ ಬಾಯಕ್ಕಿದ್ರು. ಸೊ ಅದಕ್ಕೋಸ್ಕರ ಆತರ ಮಾಡ್ತಾರೆ ಬ್ಲಾಕ್ ಮೇಲ್ ಮಾಡಕ್ಕೆ. ಬರ್ತಾನೆ ಹುಡುಗ ಇವನು. ಇಲ್ಲ ಇದೆಲ್ಲ ಮೋಸ್ಟ್ಲಿ ಹೈನಾಗಳಿದಾವ ಅಂತ. ಹಾ ಬಂದ. ಓಕೆ, ಕರೆಕ್ಟ್ ಆಗಿದಾವಲ್ಲ.
Hyena! Chenzira, hide!
They're still here!
It is safe now. Better get home.
ಇನ್ನೊಂದೇನೋ ಬಂತ ಅಂತ ಇಲ್ಲಲ್ಲ, ಇನ್ನು ಬರ್ತಿದೆ ಮಗ ಅದು.
Bayek, can I ask you something?
ಏನೋ ಚೇಂಜರ್ ಏನೋಲ್ಲ.
Go on.
Could I be a Medjay like you one day?
Well, you can start by looking out for your brother and not taking him to dangerous places.
I promise!
Now get back home.
ಹಾ ಸೂಪರ್, ಅದನ್ನ ಕೂಡ ಮುಗಿಸಿದ್ವಿ ನಾವು. ಅಬಿಲಿಟಿ ಸಿಕ್ತು, ಎರಡು ಸಿಕ್ತು ಮೋಸ್ಟ್ಲಿ. ಎರಡಿದೆ. ಸೊ ಯಾವ್ದಾದ್ರು ಚೂಸ್ ಮಾಡೋಣ ಅಂತ, ಯಾವ್ದು ಚೂಸ್ ಮಾಡೋಣ? ಏರ್ ಅಟ್ಯಾಕ್ ಇದೆ. ಇದೇನು? You can equip a second melee weapon. Okay, ಇದು ಓಕೆ, ಆಟೋಮೆಟಿಕ್ಲಿ ಲೂಟ್ ಮಾಡ್ತಾನಂತೆ ಅವನು. ಇದು head shot. Okay, arrow retriever, second bow. Mostly ಇದು ಹೆಲ್ಪ್ ಆಗುತ್ತೆ ಗಾಯ್ಸ್, ಅದನ್ನ ಹಾಕೊಳ್ತೀನಿ ನಾನು.
ಇವಾಗ ಈಗಲ್ ಹರಾಸ್. ಓಕೆ, ಇದು ಫೈನ್. ನಾನು ಅಷ್ಟೊಂದು ಆರೋಸ್ ಯೂಸೇ ಮಾಡ್ತಾ ಇಲ್ಲ, ಸೊ ಅದಕ್ಕೋಸ್ಕರ ಇದು ತಗೊಳ್ತೇನೆ. ಇದೇನಿದೆ, ಏರ್ ಅಟ್ಯಾಕ್ ಇದೆ. ಓಕೆ, ಸೊ ಇದೇನಂದ್ರೆ ಸ್ಲೀಪಿಂಗ್ ಡಾಟ್ಸ್ ಅಂತಾರಲ್ಲ, ಅದನ್ನು ಶೂಟ್ ಮಾಡಿದ ತಕ್ಷಣ ಅವ್ನು ಮಲ್ಕೊಳ್ತಾನೆ. ಅಲ್ಲಲ್ಲ, ಅದು ಇದೇನು ಬೇರೆ ಇದು, ಸಾರಿ. ಓ ಓಕೆ, ನಾವು ನೈಟ್ ಮತ್ತೆ ಡೇ ಚೇಂಜ್ ಮಾಡ್ಬೋದು. ಇದನ್ನ ಹಾಕೊಳ್ತೀನಿ ನಾನು. ಸೂಪರ್. ಹಾ ನೋಡಿ, ಸಿಕ್ತು. ಇವಾಗ ನಮ್ಗೆ ಇನ್ನೊಂದು ಸ್ಲಾಟ್ ಸಿಕ್ತು. ಇದನ್ನ ಎಕ್ವಿಪ್ ಮಾಡ್ಕೊಬೋದು. ಇದನ್ನ ಹಾಕೊಳ್ತೀನಿ. ಲಾಂಗ್ ರೇಂಜ್ ಬಂದು, ಶಾರ್ಟ್ ರೇಂಜ್ ಬಂದು. ಓಕೆ ಗೈಸ್, ಮೋಸ್ಟ್ಲಿ ಈ ವಿಡಿಯೋ ಇನ್ನೂ ಎಕ್ಸ್ಟೆಂಡ್ ಮಾಡಿದ್ರೆ ಜಾಸ್ತಿ ಲೆಂತಿ ಆಗ್ಬಿಡುತ್ತೆ. ಸೊ ಇಲ್ಲಿಗೆ ಎಂಡ್ ಮಾಡ್ತೀನಿ ಈ ವಿಡಿಯೋನ. ಸೊ ಈ ಕರೆಂಟ್ ನಮ್ಗೆ ಏನು ಗೊತ್ತಾಯ್ತು ಅಂದರೆ, ನಾವು ಅಲೆಕ್ಸಾಂಡ್ರಿಗೆ ಹೋಗ್ಬೇಕಿತ್ತು, ಅಲ್ಲಿ ಸ್ನೇಕ್ನ ಹುಡ್ಕೊಂಡು. ಬಟ್ ನಮ್ಮ ಲೆವೆಲ್ ಕಡಿಮೆ ಇರೋ ಕಾರಣ ನಾವು ಈ ಸೈಡ್ ಮಿಷನ್ಸ್ ಎಲ್ಲ ಮಾಡಿಬಿಟ್ಟು ಲೆವೆಲ್ನ ಇನ್ಕ್ರೀಸ್ ಮಾಡ್ಕೊಳ್ತಾ ಇದೀವಿ. ನೋಡೋಣ, ಇನ್ನೂ ಲೆವೆಲ್ 6 ಅಲ್ಲಿ ಇದೀವಿ. ಇನ್ನೂ ಭಾಳಷ್ಟು ಮಿಷನ್ಸ್ಗಳನ್ನ ಮಾಡಿ ಲೆವೆಲ್ನ ಇನ್ಕ್ರೀಸ್ ಮಾಡ್ಕೊಂಡ್ಬಿಟ್ಟು ಅಲೆಕ್ಸಾಂಡ್ರಿಗೆ ಹೋಗೋಣಂತೆ. ಇಲ್ಲಿವರೆಗೂ ಯಾರು ಈ ವಿಡಿಯೋನ ಫಾಲೋ ಮಾಡ್ತಾ ಇದ್ದೀರಾ, ಈ ಚಾನಲ್ನ ಫಾಲೋ ಮಾಡ್ತಾ ಇದ್ದೀರಾ, ಈ ಸೀರೀಸ್ನ ಫಾಲೋ ಮಾಡ್ತಾ ಇದ್ದೀರಾ, ಅವರೆಲ್ಲರಿಗೂ ಕೂಡ ತುಂಬ ದೊಡ್ಡ thank you. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ bye and take care guys.